ಗಂಗಾ ಯಮುನಾ ಸರಸ್ವತಿ ನರ್ಮದಾ ಸಿಂಧು ಅವ್ರ ಪಾಪ ಕಳ್ಕೊಳಕ ನಿನ್ನ ಜಾಗಕ್ಕೆ ಬರ್ತಾರಂದ್ರ ನೀ ಅಂತದ್ ಏನು ಮಾಡಿಯಪ್ಪ ಅಂತ ನಿನ್ನ ನೋಡಾಕ ಬಂದೀನಿ ಅಂತಂದಾಗ ಅವ ಅಂದ, ನಾ ಅಂತದ್ ಏನೂ ಮಾಡಿಲ್ಲಪ್ಪ, ನಾ ಮಾಡಿದ್ದೇನಾದ್ರೂ ಇದ್ರ ನಮ್ಮ ಅವ್ವನ ಪಾದ ಪೂಜಾ, ನಮ್ಮ ಅವ್ವನ ಪಾದ ಸೇವಾ, ನಮ್ಮ ಅವ್ವಗ್ ಊಟ ಮಾಡಿಸುದು, ಇದಟ್ಟ ಮಾಡೀನಿ, ಬ್ಯಾರೆ ಏನೂ ಮಾಡಿಲ್ಲಪ್ಪ. ಅವ ಅಂದ, ಮತ್ತ ಕಾಸಿಗೆರ ಹೋಗಿಯೇ ಇಲ್ಲ ಅಂದವ. ಪುಂಡಲೀಕ ಅವನು ಕೇಳ್ದ, ಪುಂಡಲೀಕನಿಗೆ ಆ ಕುಕ್ಕುಟ ಮುನಿ ಕೇಳ್ದ, ನೀ ಇಲ್ಲಿ ಹೆಂಗ ಬಂದಿ ಅಂದವ. ನೀ ಇಲ್ಯಾಕ ಬಂದಿ ಅಂದ ಕೂಡಲೇ, ನಮ್ಮೂರ್ ಮಂದಿ ಎಲ್ಲ ಕಾಸಿಗೆ ಹೊಂಟಾರ, ನಾ ಕಾಸಿಗೆ ಹೊಂಟೀನಿ, ಮತ್ತ ನೀ ಯಾರ ಕಾಸಿಗೆ ಹೋಗಿ ಬಂದಿ ಇಲ್ಲೋ ಅಂತಂದಾಗ ಅವ ಅಂದ, ಕಾಸಿ ನನಗ್ ಗೊತ್ತಿಲ್ಲ, ಅದು ಎಲ್ಲದ ಎಲ್ಲದ ಅಂತ ಇವ ಕೇಳ್ದ. ಕಾಸಿ ಹತ್ತಕ್ಕದ ನೀವ, ಗಂಗಾ ನದಿ ದಂಡಿ ಮ್ಯಾಗ ಅದಾನ ಕುಕ್ಕುಟ ಮುನಿ. ಅಲ್ಲೇ ಇದ್ದ. ಕಾಶಿ ಎಲ್ಲದ ನನಗೆ ಗೊತ್ತಿಲ್ಲ, ನನ್ನ ಕಾಶಿ ಯಾವುದು ಅಂತಂದ್ರ ನನ್ನ ತಾಯಿ, ನನ್ನ ಗಂಗಾ ನದಿ ಯಾವುದು ಅಂತಂದ್ರ ನನ್ನ ತಾಯಿ. ನಾ ಇಲ್ಲೇ ಅಷ್ಟ ಮಾಡ್ತೀನಿ ನೋಡಪ್ಪ ಸೇವಾ, ಮತ್ತ ನಾ ಎಲ್ಲಿ ಹೋಗಿಲ್ಲ ಅಂತಂದಾಗ ಅವ ಅಂದ, ಪುಂಡಲೀಕನ ಮನಸ್ಸು ಪರಿವರ್ತನ ಆಯ್ತು ನೋಡ್ರಿ. ಪರಿವರ್ತನ ಆಗಿ ಅವ ಅಂದ ಪುಂಡಲೀಕ, ತಾಯಿ ತಂದಿ ಸೇವಾ ಮಾಡಿದ್ರೆ ಇಂಥ ಫಲ ಸಿಗುತ್ತದ ಏನು? ಹೌದ್ರಿ ಅಪ್ಪ, ತಾಯಿ ತಂದಿ ಸೇವಾ ಮಾಡಿದ್ರೆ ಅಂತ ಫಲ ಸಿಗ್ತದಂತಂದಾಗ ಪುಂಡಲೀಕಗ ಜ್ಞಾನ ಆಯ್ತಾಗ. ಅರೆ ಅರೆ, ನನ್ನ ಜೀವ ಬಿಡುವ ಪರ್ಯಂತರವಾಗಿ ನನ್ನ ತಾಯಿ ನನ್ನ ಎಷ್ಟು ವ್ಯವಸ್ಥೆ ಮಾಡ್ಯಾಳ, ನನ್ನ ತಾಯಿ ನಾ ಒಳ್ಳೆವಾಗ್ಬೇಕಂತ ನನ್ನ ಎಷ್ಟು ಪುರಾಣ ಓದ್ಯಾಳ, ಪುಸ್ತಕ ಓದ್ಯಾಳ, ಮಹಾತ್ಮರನ್ನ ಕರೆಸ್ಯಾಳ, ನನಗೆ ಎಷ್ಟು ವ್ಯವಸ್ಥೆ ಮಾಡ್ಯಾಳ. ಇಷ್ಟೆಲ್ಲ ಮಾಡಿದ್ರು ನನ್ನ ತಾಯಿಗೆ ನಾನು ಯೋಗ್ಯ ಮಗ ಆಗಲಿಲ್ಲಲ್ಲೋ ಯಪ್ಪ. ನನ್ನ ತಾಯಿಗೆ ಬಡದ್ನಿ, ನನ್ನ ತಾಯಿಗೆ ಬೈದ್ನಿ, ನನ್ನ ತಾಯಿಗೆ ಎಷ್ಟು ಮನಸ್ಸಿಗೆ ನೋವು ಮಾಡಿನಂತ ತಿಳ್ಕೊಂಡ ಅವನಿಗೇನಾಯ್ತು ಅಂತಂದ್ರ ಪಶ್ಚಾತ್ತಾಪ ಆಯಿತು. ಹೊರಗೆ ಬಂದ ಅವನ್ನ ಹುಡುಕಾಡಕತ್ತಿದ, ತಾಯಿನ ಹುಡುಕಾಡಕತ್ತಿದ, ತಂದಿನ ಹುಡುಕಾಡಕತ್ತಿದ. ಪಾಪ ಅವ್ರ ಕಾಲಾಗ ಗುಳ್ಳೆದ್ದಿದ್ದು ಹಗ್ಗ ಕಟ್ಟಿ ಜಕ್ಕೊಂಡು ಬರ್ತಿದ್ರಿ. ಪುಂಡಲೀಕ ಅವನ್ನ ಅಪ್ಪನ ಹಗ್ಗ ಕಟ್ಟಿ ಜಕ್ಕೊಂಡು ಬರ್ತಿದ್ದ. ಒಂದು ಫೋಟೋನು ಅದ ನೋಡಿರ್ಬೇಕು ನೀವು. ಅವಾಗ ಅಪ್ಪಗ ಹಗ್ಗ ಕಟ್ಟಿ ಜಕ್ಕೊಂಡು ಹೋಗುದು, ಹೆಂಡತಿನ ಹೆಗಲ ಮ್ಯಾಗ ಕುಂಡಿಸ್ಕೊಂಡು ಹೋಗುದು ಒಂದು ಫೋಟೋ ಇತ್ತ, ನಾ ಸಣ್ಣವಿದ್ದಾಗ ನೋಡಿನಿ ಅದನ್ನ. ಓಡಿ ಬಂದು ಅವನ ಪಾದ ಮ್ಯಾಗ ಬಿದ್ದು ಉಳ್ಳಾಡಿ ಅಳ್ಳಾಗತ್ತದ. ಯವ್ವ, ನಾನು ನಿನಗ ಮಗ ಆಗತಕ್ಕಂತ ಯೋಗ್ಯತೆ ನನ್ನಲ್ಲಿರ್ಲಿಲ್ಲ. ನೀ ಎಂತ ಕನಸು ಕಟ್ಕೊಂಡಿದ್ದಿ ಅಂತಂದ್ರ ನನ್ನ ಮಗ ಹಿಂಗ ಬೆಳಿಬೇಕು, ನನ್ನ ಮಗ ಹಿಂಗ ದೊಡ್ಡವಾಗಬೇಕು. ನಮಗ 80 ವರ್ಷ ಆದರೂ ಪಾಂಡುರಂಗನ ಧ್ಯಾನ ಮಾಡಿದರೆ ಆ ಪಾಂಡುರಂಗ ನಮಗ ಪ್ರತ್ಯಕ್ಷ ಆಗಲಿಲ್ಲ, ನನ್ನ ಮಗನಿಗರ ಪಾಂಡುರಂಗ ಪ್ರತ್ಯಕ್ಷ ಆಗಬೇಕಂತ ತಿಳ್ಕೊಂಡ ಅಂತ ಕನಸಿನ ಕಲ್ಪನೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ತಾಯಿ ನೀನು. ನಿನ್ನ ಹೊಟ್ಟಿಲೆ ನಾ ಎಂತ ದುರಾಚಾರಿ ಮಗ ಹುಟ್ಟಿನಿಯವ್ವ, ನನ್ನ ಕ್ಷಮಾ ಮಾಡ ತಾಯಿ ಅಂತ ತಿಳ್ಕೊಂಡ ಅವನ್ನ ಏನು ಮಾಡಿದ ಅಂತಂದ್ರ ಕಾಶಿ ಕಡೆ ಹೋಗಲಿಲ್ಲ.
ಅವನ್ನ ಕರ್ಕೊಂಡು ಕಾಸಿಗೆ ಹೋಗಲಿಲ್ಲ, ಅಲ್ಲೇ ಕಾಸಿ ಬಿಟ್ಟ, ಅಲ್ಲೇ ಗಂಗಾ ನದಿ ಬಿಟ್ಟ. ಹಡದ ಅವನ್ನ ತಗೊಂಡ ಹೆಗಲ ಮ್ಯಾಗ ಕುಂಡಿಸ್ಕೊಂಡ ಪುಂಡಲೀಕ. ಅವನ್ನ ಹೆಗಲ ಮ್ಯಾಗ ಈಚೆ ಕಡೆ ಕುಂಡಿಸ್ಕೊಂಡ, ಅಪ್ಪನ್ನ ಈಚೆ ಕಡೆ ಹೆಗಲ ಮ್ಯಾಗ ಕುಂಡಿಸ್ಕೊಂಡ. ಕಾಸಿ ಕಡೆ ಹೋಗ್ಲಿಲ್ಲ, ಮನಿ ಕಡೆ ಬಂದ. ಮನಿ ಕಡೆ ಬಂದ ಸೀದಾ ಎಲ್ಲಿಗೆ ಅಂತಂದ್ರ ಅವ್ರ ಊರು ಪಂಡರೀಪುರ. ಪುಂಡಲೀಕನ ಊರ ಪಂಡರೀಪುರ. ಪಂಡರೀಪುರದಾಗ ಇದ್ರ ಅವರು. ಅವ್ರ ಹುಟ್ಟೂರ ಪಂಡರೀಪುರ. ಪಂಡರೀಪುರದಾಗ ಒಂದು ಮನಿಯೊಳಗ ಇರ್ತಿದ್ರಿ ಇವರು. ಹೊಳ್ಳಿ ಎಲ್ಲಿಗೆ ಬಂದ ಅಂತಂದ್ರ ಸೀದಾ ಊರಿಗೆ ಬಂದ, ಪಂಡರೀಪುರಕ್ಕ. ಊರಿಗೆ ಬಂದು ಅವನ್ನ ಅಪ್ಪನ್ನ ಒಳಗ ಕರ್ಕೊಂಡು ಹೋಗಿ ಇಷ್ಟು ಸೇವಾ ಮಾಡಾಕತ್ತಿದ ಪುಂಡಲೀಕ. ಹೆಂಗ ಸೇವಾ ಮಾಡಾಕತ್ತಿದ ಅಂತಂದ್ರ ಆ ತಾಯಿಗೆ ಏಳಾಕ ಬರ್ತಿದ್ದಿಲ್ಲಲ್ಲ, ಎಬ್ಬಿಸಿಕೊಂಡಿಸ್ತಿದ್ದ, ನಡ್ಯಾಕ ಬರ್ತಿದ್ದಿಲ್ಲಲ್ಲ, ನಡೆಸ್ತಿದ್ದ ಕೈ ಹಿಡ್ದ, ಊಟ ಮಾಡಾಕ ಬರ್ತಿದ್ದಿಲ್ಲಲ್ಲ, ಊಟ ಮಾಡಿಸ್ತಿದ್ದ. ತಾಯಿ ಸೇವಾ ಮಾಡ್ಬೇಕ್ರಿ ಅಪ್ಪ. ಯಾಕಂದ್ರ ಒಂದು ಜನ್ಮ ಅಲ್ಲ, ಒಂದು 100 ಜನ್ಮದೊಳಗ ಹುಟ್ಟಿ ತಾಯಿ ಸೇವಾ ಮಾಡಿದ್ರು ಒಂದು ಜನ್ಮದ ತಾಯಿಯ ಋಣ ನಮಗೆ ತೀರ್ಸಕ್ಕಾಗಂಗಿಲ್ಲ. ಹೆತ್ತ ತಂದೆ ತಾಯಿಗಳ ಚಿತ್ತವ ನೋಯಿಸಿ, ಹೆತ್ತ ತಂದೆ ತಾಯಿಗಳ ಚಿತ್ತವ ನೋಯಿಸಿ ನಿತ್ಯ ಯಾತ್ರೆಯ ಮಾಡಿದರೇನು ಫಲ? ಇಲ್ಲಿ ಮನ್ಯಾಗ ಹಡದ ಅವ್ವಗ, ಹಡದ ಅಪ್ಪಗ ಅವರಿಗೆ ಬೈದು ಅವರಿಗೆ ಮನಸ್ಸು ನೋಯಿಸಿ ನೀ ಯಾವ ತೀರ್ಥ ಯಾತ್ರೆಗೆ ಹೋದ್ರೆ ಏನು ಫಲ ಅದನೋ ತಮ್ಮ? ದಾಸರು ಹಾಡ್ತಾರೆ, ಹೆತ್ತ ತಂದೆ ತಾಯಿಗಳ ಚಿತ್ತವ ನೋಯಿಸಿ ನಿತ್ಯ ಯಾತ್ರೆಯ ಮಾಡಿದರೇನು ಫಲ? ಮುಂಜಾನೆ ಎದ್ದು ಕೂಡಲೇ ತಾಯಿ ದರ್ಶನ ಮಾಡ್ರಿ. ನಿಮಗೆ ಒಂದು ಮಾತು ಹೇಳ್ತೀನಿ, ಇವತ್ತು ನಾನು ನನ್ನ ತಾಯಿ ಮುಂಜಾನೆ ಎದ್ದು ಕೂಡಲೇ ನಾನು ಮ್ಯಾಲ ಇರ್ತೀನಿ ರೂಮ್ನ್ಯಾಗ, ನನ್ನ ತಾಯಿ ತಳಗ ರೂಮ್ನ್ಯಾಗ ಇರ್ತಾಳ. ಮುಂಜಾನೆ ಎದ್ದು ಕೂಡಲೇ ಬಂದ ನನ್ನ ತಾಯಿಗೆ ನಾನ್ ನಮಸ್ಕಾರ ಮಾಡ್ಲಾರ್ದ ಹೊರಗೆ ಬರಂಗಿಲ್ಲ. ಇವತ್ತು ಪ್ರತಿನಿತ್ಯ ನನ್ನ ತಾಯಿಗೆ ನಾನು ನಮಸ್ಕಾರ ಮಾಡ್ಲಾರ್ದ ಬರಂಗಿಲ್ಲ. ಅಷ್ಟೇ ಅಲ್ಲ, ನನ್ನ ತಾಯಿ ಕಾಲ್ ನೋಯ್ತಾವಂತಂದ್ರ ಇವತ್ತು ಸಾಯಂಕಾಲ ಮಲ್ಕೊಳ್ಳೋಕ್ಕಿಂತ ಮೊದಲು ನನ್ನ ತಾಯಿ ಕಾಲು ಒತ್ತಲಾರ್ದ ನಾನು ಎಂದೂ ಮಲ್ಕೊಳಂಗಿಲ್ಲ. ಯಾಕಂದ್ರ ಇನ್ನೊಮ್ಮೆ ನಿಮ್ಮ ತಾಯಿ ಸಿಗಂಗಿಲ್ಲ ಯಪ್ಪ ನೋಡ್ತಾನಂದ್ರ. ಸಿಗ್ತಾಳೇನ್? 80 ವರ್ಷ ಆಗ್ಯಾವ ನಿಮ್ಮ ಅವ್ಗ, 90 ವರ್ಷ ಆಗ್ಯಾವ ನಿಮ್ಮ ಅವ್ಗ, ಇನ್ನು 2 ದಿವಸ ಬದುಕ್ತಾಳ ನಿಮ್ಮವ್ವ, ಬಾಳ ಆದ್ರೆ 8-10 ವರ್ಷ ಬದುಕ್ತಾಳಲ್ಲ. ನಿಮ್ಮ ತಾಯಿಗೆ ಚಂದ ಜಾಕೆ ಮಾಡ್ರಿ. ಆಕೆ ಹಾದ್ಲು ಅಂತಂದ್ರ ಹೊಳ್ಳೆ ಆಕೆ ಮುಖ ನಿಮಗೆ ಎಂದು ನೋಡಾಕ ಸಿಗಂಗಿಲ್ಲ ಯಪ್ಪ. ನೀವ ಆ ಕಡೆ ಹೋಗ್ತೀರಿ ಹೊರತಾಗಿ ನಿಮ್ಮ ತಾಯಿ ಎಂದು ನಿಮಗೆ ಸಿಗಂಗಿಲ್ಲ. ಇದ್ದಾಗ ನಿಮ್ಮ ತಾಯಿ ಬದುಕಿದಾಗ ಹೋಗಿ ಆಕೆ ಹತ್ತಕ ಕುಂತ ತೊಡಿ ಮ್ಯಾಗ ಮಲ್ಕೋರಿ, ತಾಯಿ ತೊಡಿ ಮ್ಯಾಗ ತಲೆ ಇಟ್ಟು ಮಲ್ಕೋರಿ. ಯಾಕಂದ್ರ ಆ ಸೌಭಾಗ್ಯ ಮುಂದೆ ಎಂದೂ ಸಿಗಂಗಿಲ್ಲ, ಮುಂದೆ ಎಂದೂ ಸಿಗಂಗಿಲ್ಲ. ಇರುವಟ್ಟ ದಿನ ತಾಯಿನ ಚಂದ ಜಾಕೆ ಮಾಡಬೇಕು. ಪುಂಡಲೀಕ ಏನು ಮಾಡಿದ ಅಂತಂದ್ರ ಹಡದ ಅವ್ಗ ಅಪ್ಪಗ ಹೆಂಗ ಸೇವಾ ಮಾಡಕತ್ತಿದಲ್ಲ, 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, ಎಷ್ಟೋ ವರ್ಷಗಳ ಪರ್ಯಂತರವಾಗಿ ಪುಂಡಲೀಕ ಸೇವಾ ಮಾಡಿದ. ಅವನ ಸೇವೆಯ ತಪಸ್ಸು, ತಾಯಿ ತಂದೆಗೆ ಮಾಡಿದ ಸೇವೆಯ ತಪಸ್ಸು ಹೆಂಗ ಬಲೀತು ಅಂದ್ರ ಸ್ವತಃ ವೈಕುಂಠದಿಂದ ಸ್ವತಃ ವೈಕುಂಠದಿಂದ ವಿಷ್ಣು ಪರಮಾತ್ಮ ಪಾಂಡುರಂಗನ ರೂಪದೊಳಗ ಬಂದ. ಎಲ್ಲಿ? ಪುಂಡಲೀಕನ ಮನಿ ಬಾಗಲದೊಳಗ ಬಂದರಿ. ಪಂಡರೀಪುರದೊಳಗ ಪುಂಡಲೀಕ ಇರೋಕ್ಕಿಂತ ಮೊದಲು ಪಂಡರೀಪುರದೊಳಗ ಪಾಂಡುರಂಗ ಇದ್ದಿದ್ದಿಲ್ಲ, ಪಾಂಡುರಂಗನ ಕ್ಷೇತ್ರನೂ ಇದ್ದಿದ್ದಿಲ್ಲ. ಅಲ್ಲಿ ಏನು ಅಂತಂದ್ರ ಸೋಮಬರೇ ಪಂಡರೀಪುರ. ಆದ್ರ ಆ ಪುಂಡಲೀಕ ಮಾಡುವ ಸೇವೆಯಿಂದ ಸ್ವತಃ ವೈಕುಂಠದಿಂದ ವಿಷ್ಣು ಪರಮಾತ್ಮ ವಿಠ್ಠಲನ ರೂಪದೊಳಗ, ಪಾಂಡುರಂಗನ ರೂಪದೊಳಗ ಎಲ್ಲಿಗೆ ಬಂದ ನಿಂತ ಅಂತಂದ್ರ ಆ ಪುಂಡಲೀಕನ ಮಣಿ ಬಾಗಲದೊಳಗ, ಬಾಗಲ ಹೊರಗೆ ಬಂದ ನಿಂತ ಎರಡು ಕೈ ಹಿಂಗ ತೋಳಿಗೆ ಹಿಡದ, ಹೇ ಪುಂಡಲೀಕ, ಹೇ ಪುಂಡಲೀಕ ಅಂತ ಕರೆದಾಗ ಅವ ಒಳಗ ಕುಂತಿದ್ದಲ್ಲ, ಅವನ ಪಾದ ಒತ್ತಗೋತ ಕುಂತಿದ್ದಲ್ಲ. ಕುಂತಾಗ ಎದ್ದು ಹೊರಗೆ ಬರ್ಲಿಲ್ಲವ, ಅಲ್ಲೇ ಕಾಲು ಒತ್ತಗೋತನ ಕುಂತ ಯಾರೋ ಅಂತ ಕೇಳ್ದ. ಒಳಗ ಕುತ್ಕೊಂಡನ, ಯಾರ್ ನೀನು ಅಂತಂದಾಗ ಸ್ವತಃ ಪಾಂಡುರಂಗ ಹೇಳ್ತಾನ, ನಾನು ನಿನ್ನ ತಾಯಿಯ ಸೇವೆಯ ಮಾಡಿದ ಆ ಸೇವೆಯ ಪ್ರತಿಫಲ ಇವತ್ತು ನನ್ನ ಆ ವೈಕುಂಠದಿಂದ ಇಲ್ಲಿ ತನಕ ಎಳ್ಕೊಂಡು ಬಂದದನೋ ನಿನ್ನ ಸೇವೆ. ಅದಕ್ಕೆ ನಾನು ಬೇರೆ ಯಾರು ಅಲ್ಲ, ಪಾಂಡುರಂಗ ಬಂದೀನಿ ನಿನ್ನ ಬಾಗಲಿಗೆ, ವಿಠ್ಠಲ ಬಂದೀನಿ ನಿನ್ನ ಬಾಗಲಿಗೆ, ಸ್ವತಃ ವಿಷ್ಣು ಪರಮಾತ್ಮ ಅದನ್ನ ಹೊರಗೆ ಬಾರು ಅಂತಂದಾಗ ಪುಂಡಲೀಕ ಹೇಳ್ದ, ನನಗ ಹೊರಗೆ ಬರಾಕ ಸೌಡಿಲ್ಲ, ನನಗ ಹೊರಗೆ ಬರಾಕ ಸೌಡಿಲ್ಲ, ನಮ್ಮ ಅವ್ವನ ಕಾಲು ಒತ್ತಬೇಕು, ನಮ್ಮ ಅವ್ವನ ಸೇವಾ ಮಾಡ್ಬೇಕು, ನಮ್ಮ ಅಪ್ಪಗ ಸೇವಾ ಮಾಡ್ಬೇಕು, ನಾನು ಹೊರಗೆ ಬರಂಗಿಲ್ಲ ಅಂತಂದಾಗ, ಇಲ್ಲೋ ಪುಂಡಲೀಕ, ನಿನ್ನ ಭಕ್ತಿ ಪರಿಪಕ್ವವಾಗ್ಯದ, ನಿನ್ನ ಭಕ್ತಿಗೆ ಮೆಚ್ಚ ನಾನು ಬಂದೀನಿ, ಏನು ಬೇಡ್ತಿ ಬೇಡಪ್ಪ, ನಿನಗ ಕೊಡಾಕ ಬಂದೀನಿ, ಏನು ಬೇಡ್ತಿ ಬೇಡ ಅಂತಂದಾಗ, ನಾ ಬೇಡು ತಕ, ನಾ ಹೊರಗೆ ಬರು ತಕ ಅಲ್ಲೇ ನಿಂದರ್ನಿ, ಅಲ್ಲೇ ನಿಂದ್ರ. ಅವಂದ, ಎಲ್ಲಿ ನಿಂದಿರ್ಲಿಪ್ಪ, ನನಗೊಂದು ಜಾಗಾರ ಹೇಳು, ನಾ ನಿಂದಿರ್ತೇನೆ ಅಂತಂದಾಗ ಅವ್ರ ಮನ್ಯಾಗ ಒಂದು ಇಟ್ಟಂಗಿ ಇತ್ತ, ಇಟ್ಟಂಗಿ. ಯಾರ ಮನ್ಯಾಗ ರೀ? ಪುಂಡಲೀಕನ ಮನಿಯೊಳಗ ಒಂದ್ ಇಟ್ಟಂಗಿ ಇತ್ತು. ಆ ಇಟ್ಟಂಗಿ ತಗೊಂಡ ಬಾಗಲದೊಳಗ ಹಿಂಗ ಕೈ ಮಾಡಿ ಪಾರು ಮಾಡಿ ಇಟ್ಟಂಗಿ ಒಗತಾನ. ಒಗದಂತ ವಿಠ್ಠಲಿಗೆ ಹೇಳಿದಂತ, ಆ ಇಟ್ಟಂಗಿ ಎಲ್ಲಿ ಬಿದ್ದದಲ್ಲ ಅಲ್ಲಿ ಹೋಗಿ ನಿಂದ್ರು, ನಾ ಬರುತಕ ನಿಂದ್ರ ಅಲ್ಲೇ, ನಾ ಯಾವಾಗ ಬಂದು ಬೆಟ್ಟಕ್ಕ ನಾಕನು, ನಾ ಬರುತಕ ಅಲ್ಲೇ ನಿಂದ್ರ ಆ ಇಟ್ಟಂಗಿ ಮೇಲೆ ಅಂತ ತಿಳ್ಕೊಂಡು ಇಟ್ಟಂಗಿ ಮನ್ಯಾಗಿಂದ ಹೋಗದಂತ. ಈಗೇನು ಪಾಂಡುರಂಗನ ಮೂರ್ತಿ ಐತಲ್ಲ ಅಲ್ಲಿ ಬಿತ್ತಂತ. ಅದು ಹೋಗಿ ಅಲ್ಲಿ ಬಿದ್ದು ಕೂಡಲೇ ಪುಂಡಲೀಕ ಹೇಳಾನ, ಅವ್ರವ್ವನ ಅಪ್ಪನ ಸೇವಾ ಮಾಡೋದ್ರಿಂದ ಅವನಿಗೆ ಒಳ್ಳೆಯ ಪರಿಪಕ್ವ ಭಕ್ತಿ ಆಗ್ಯದ, ಆ ಭಕ್ತಿ ನನ್ನನ್ನು ಜಕ್ಕೊಂಡು ಬಂದದಲ್ಲ, ಪುಂಡಲೀಕನಿಗೆ ಭೇಟಿಯಾಗಿ ಹೋಗ್ಬೇಕು, ಅನಕತಕ ಹೋಗಬಾರ್ದಂತ ತಿಳ್ಕೊಂಡ ಅಲ್ಲೇ ಇಟ್ಟಂಗಿ ಮೇಲೆ ನಿಂತ. ನಿಂತ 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 ಬ್ಯಾಸರ ಬಂತು, ಕಾಲ ನೋಸಾಗತ್ತಿದ್ದು, ನಡ ನೋಸಾಗೈತು. ಕಡಿಕ್ ಏನ್ ಮಾಡಿದ ಅಂತಂದ್ರೆ ಹಿಂಗೆ ಅಡ್ಡು ಟೊಂಕದ ಮ್ಯಾಗ ಕೈ ಇಟ್ಟಂತ. ವಿಠ್ಠಲ್ ಯಾವಾಗ ಬರ್ತಾನೋ, ಪುಂಡಲೀಕ ಯಾವಾಗ ಬರ್ತಾನೋ ಅಂತ ಹಿಂಗ ಟೊಂಕದ ಮ್ಯಾಗ ಕೈ ಇಟ್ಕೊಂಡ ನಿಂತಂತ. ಬರ್ಲೇ ಇಲ್ಲವ. ಮುಂಜಾನೆಯಿಂದ ಸಂಜೆ ತಕ ಆದ್ರೂ ಬರ್ಲಿಲ್ಲ.
ಮ್ಯಾಲ ರುಕ್ಮಿಣಿ ಇವನು ಹೆಂಡತಿ, ಹೋದಾವ ಬರ್ಲೇ ಇಲ್ಲಲ್ಲ, ಎಲ್ಲಿ ಹೋದಂತ ಆಕಿ ಹುಡುಕ್ಯಾಡಕತ್ತೇಳತ್ತ. ಇವ ಒಂದು ದಿನ, 2 ದಿನ, 3 ದಿನ ನಿತ್ತ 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 ಬ್ಯಾಸರ ಬಂದು ಇವ್ ಬರ್ಲೇ ಇಲ್ಲ. ಅವಂದು ಅಪ್ಪಂದು ಸೇವಾ ಮಾಡೋದು ಬಿಟ್ಟು ಬರ್ಲೇ ಇಲ್ಲ. ಕಡೀಕ್ ಏನಪ್ಪಾ ಅಂತಂದ್ರ ಇನ್ನ ನನಗ ಬ್ಯಾಸರ ಬರ್ತದಂತ ತಿಳ್ಕೊಂಡ ಸ್ವತಃ ಪಾಂಡುರಂಗ ಏನ್ ಮಾಡಿದಂತಂದ್ರ, ಹಿಂಗ ಮನುಷ್ಯರ ರೂಪದೊಳಗ ನಿಂತರ, ಜೀವಂತ ನಿಂತರ ಬ್ಯಾಸರ ಬರ್ತದ, ಅದಕ್ಕ ಕಲ್ಲಾಗಿ ನಿಂತರ ಬ್ಯಾಸರ ಬರಂಗಿಲ್ಲ, ಏನು ಒಂದು 100 ವರ್ಷ ನಿಂತರೂ ನಡೀತದ ಅಂತ ತಿಳ್ಕೊಂಡ ನಿಂತಲ್ಲೇ ಪಾಂಡುರಂಗ ಏನಾದ ಅಂತಂದ್ರ ಕಲ್ಲಿನ ರೂಪ ತಾಳ್ಕೊಂಡು ನಿಂತು ಬಿಟ್ಟಂತ ಅಲ್ಲಿ. ಪಾಂಡುರಂಗ ಈಗೇನು ಮೂರ್ತಿ ಅದಲ್ಲ, ಕಲ್ಲಿನ ರೂಪ ತಾಳ್ಕೊಂಡ ಅಲ್ಲೇ ನಿಂತು ಬಿಟ್ಟಂತ. ಇವ ಕಲ್ಲಿನ ರೂಪ ತಾಳ್ಕೊಂಡಿನಿಂದ ಮ್ಯಾಲ ಹೋಗ್ಲಿಲ್ಲ, ಅಕ್ಕಿ ಹುಡುಕಾಡ್ಕೋತ ಬಂದ್ಲಂತ ರುಕ್ಮಿಣಿ ದೇವಿ. ಅಕ್ಕಿ ಹುಡುಕಾಡ್ಕೋತ ಬಂದ ನಂತರ ಆಕಿ ಒಂದು ಕಡೆ ಬ್ಯಾರೆ ನಿಂತಳಂತ. ಬಂದು ಮಾತಾಡಿಸಿದಳು, ಮಾತಾಡ್ಲಿಲ್ಲ. ಆಕಿಯು ಈಗ ಬರ್ತಾನ ಆಗ ಬರ್ತಾನಂತ ನೋಡ್ಕೊಂತ ನೋಡ್ಕೊಂತ ಆಕಿದೊಂದು ಗುಡಿ ಬ್ಯಾರೆ ಅದ ನೋಡ್ರಿ ಪಾಂಡ್ರಾಪುರದಾಗ. ಇಬ್ರು ಜೋಡಿಗೆ ಇಲ್ರಿ ಪಾಂಡ್ರಾಪುರದಾಗ. ಯಾವ ಕ್ಷೇತ್ರಕ್ಕೆ ಹೋಗ್ತೀರಿ ಹೋಗ್ರಿ, ಎಲ್ಲ ಕಡೆ ಜೋಡಿ ಜೋಡಿ ಅದಾವ ದೇವರ. ಆದ್ರ ಪಂಡರೀಪುರದಾಗ ಮಾತ್ರ ಪಂಡರಿನಾಥ ಒಬ್ಬನೇ ಅದಾನ, ವಿಠ್ಠಲ ಒಬ್ಬನೇ ಅದಾನ. ಕಡೀಕ ತಾಯಿ ತಂದಿ ಹೋದ ನಂತರ, ಸೇವಾ ಮುಗಿದ ನಂತರ ಬಂದಂತ ಪುಂಡಲೀಕ ಇಲ್ಲೇ ನಿಂತಿದ್ದಲ್ಲ ಪಾಂಡುರಂಗ ಅಂತ ನೋಡಿದಾಗ ಕಲ್ಲಿನ ಮೂರ್ತಿಯಾಗಿ ನಿಂತಿದ್ದ. ಬಂದ ಪಾದಕ್ಕೆ ನಮಸ್ಕಾರ ಮಾಡಿದಾಗ ಆಗ ಮತ್ತ ಮನುಷ್ಯ ರೂಪ ದೇವರ ರೂಪ ತಾಳ್ಕೊಂಡ ನಿಂತ, ಹೇ ಪುಂಡಲೀಕ, ನಿನ್ನ ಸಲುವಾಗಿ ಎಟ್ಟ ಕಾಯ್ಕೋತ ನಿಂತಿನ್ನು ನಾ ಇಲ್ಲಿ, ಎಷ್ಟು ದಿವಸ ಬರುವುದು, ನಿನ್ನ ಸಲುವಾಗಿ ನನಗೆ ಬ್ಯಾಸರ ಬಂದ ಕಲ್ಲಾಗಿದ್ನಪ್ಪ, ಮತ್ತಿನ್ನ ಈಗ ಬಂದೆಲ್ಲ ಬಹಳ ಚಲೋ ಆಯ್ತು, ಏನು ವರ ಬೇಕಂತಂದಾಗ, ಏನೂ ಇಲ್ಲಪ್ಪ, ನಾನು ಎಲ್ಲ ಮುಗಿಸೀನಿ, ನನ್ನನ್ನು ಮುಕ್ತನನ್ನಾಗಿ ಮಾಡಿಬಿಡು ಪಾಂಡುರಂಗ ಅಂತ ಕೇಳಿದಂತ. ಆಗ ಪಾಂಡುರಂಗ ಆಶೀರ್ವಾದ ಮಾಡಿದಂತ, ನೀನು ನನಗಿಂತ ದೊಡ್ಡವದೀಪ, ನೀನು ನನಗಿಂತ ದೊಡ್ಡವದಿ, ಅದಕ್ಕೆ ಈ ಜಗತ್ತ ಪಾಂಡುರಂಗನ ನೆನೆಯುಕ್ಕಿಂತಲೂ ಮೊದಲು, ವಿಠ್ಠಲ ಅಂತ ನೆನೆಯುಕ್ಕಿಂತಲೂ ಮೊದಲು ಈ ದೇಶದ ಜನ, ಈ ರಾಜ್ಯದ ಜನ ಎಲ್ಲರೂ ಏನಪ್ಪಾ ಅಂತಂದ್ರೆ ಮೊದಲು ನಿನ್ನ ಧ್ಯಾನ ಮಾಡಿ ನಿನ್ನ ನೆನೆಸೇ ನನ್ನ ನೆನೆಸಲಿ ಅಂತ ತಿಳ್ಕೊಂಡ ಆಶೀರ್ವಾದ ಮಾಡಿದಂತ. ಆವತ್ತಿನಿಂದ ಪಂಡರೀಪುರಕ್ಕೆ ಹೋಗೋರೆಲ್ಲ ಏನಂತಾರಂತಂದ್ರ, ಪುಂಡಲೀಕ ವರದ ಹರಿ ವಿಠ್ಠಲ ಪಾಂಡುರಂಗ ಅಂತಾರಿಲ್ರಿ. ಮೊದಲು ಪುಂಡಲೀಕನ ನೆನೆಸೇ ಆ ನಂತರ ವಿಠ್ಠಲ ಪಾಂಡುರಂಗ ಅಂತಾರ. ಎಂತ ಭಕ್ತಿ ಮಾಡಿರ್ಬೇಕು ನೋಡ್ರಿ ಪುಂಡಲೀಕ. ಕಾರಣ ಏನು ಅಂತಂದ್ರ, ಮನುಷ್ಯ ಬದಲಾಗಾಕ ನಿಂತ ಅಂತಂದ್ರ, ಭಕ್ತಿ ಮಾಡಾಕ ನಿಂತ ಅಂತಂದ್ರ, ಪರಮಾತ್ಮನನ್ನ ಕರೆಸುವ ಶಕ್ತಿ ಯಾರಲ್ಲಿ ಅದ ಅಂತಂದ್ರ ಮನುಷ್ಯನಲ್ಲಿ ಅದ. ನಿಮ್ಗೆ ಗೊತ್ತಿರಬೇಕು, ಗೋರಾ ಕುಂಬಾರನ ಮಣಿಗೆ ಓಡಿ ಬಂದ್ರಿ ಪಾಂಡುರಂಗ, ಗೋರಾ ಕುಂಬಾರನ ಬಾಯಿಯೊಳಗ ತುತ್ತಾಕಿ ಪಾಂಡುರಂಗ ಊಟ ಮಾಡಿಸ್ಯಾನ. ನಿಮಗ ನಿಮ್ಮ ಗಂಡ ಊಟ ಮಾಡ್ಸಂಗಿಲ್ಲ, ಹೆಂಡ್ತಿ ಊಟ ಮಾಡ್ಸಂಗಿಲ್ಲ. ಅದ್ ಇತ್ತಾಗ ಮಾರಾಗಿರ್ತದ, ಇದು ಇತ್ತಾಗ ಮಾರಾಗಿರ್ತದ. ಎರಡು ಜಗಳ ದಿವಸ, ಗಂಡ ಹೆಂಡತಿ ಎರಡು ಜಗಳ ದಿವಸ. ಕಾರಣ ಏನು ಅಂತಂದ್ರ, ಪರಮಾತ್ಮನನ್ನು ಒಲಿಸಬೇಕಾಗಿತ್ತು ಅಂದ್ರ ನಮ್ಮ ಮನಸ್ಸು ಸ್ವಚ್ಛ ಇರಬೇಕು. ಸತ್ತು ಹೋಗಲಿಕ್ಕೆ ಬಂದಿಲ್ಲ. ಜೀವನದ ಉದ್ದೇಶನೇ ಅದು ಅಲ್ಲ.
ನಿಜವಾಗಿ ನಾವಿಲ್ಲಿ ಎದಕ್ಕೆ ಬಂದೀವಿ ಅಂತಂದ್ರ ಆ ಪರಮಾತ್ಮನನ್ನ ಪ್ರಾಪ್ತಿ ಮಾಡಿಕೊಳ್ಳಲಿಕ್ಕೆ ಬಂದೀವಿ. ನಾವೆಲ್ಲ ಆ ಭಗವಂತನನ್ನ ಕುರಿತು ಧ್ಯಾನಿಸಬೇಕು, ಆ ಪರಮಾತ್ಮನನ್ನ ಕುರಿತು ಪ್ರಾರ್ಥಿಸಬೇಕು. ಆ ಭಗವಂತನಿಗಾಗಿ ನಾವು ಯಾವತ್ತೂ ಹಗಲಿರುಳು ಪರಿತಪಿಸಬೇಕು. ಹೇ ಪರಮಾತ್ಮ, ಹೇ ಪಾಂಡುರಂಗ, ಯಾವಾಗ ನನಗೆ ಭೇಟಿ ಆಗತೀಯಪ್ಪ? ಸುಮ್ಮನೆ ಕೈಯಾಗ ಊದಿನ ಕಡ್ಡಿ ಹಿಡ್ಕೊಂಡು ಗುಡಿ ಗುಡಿ ಸುತ್ತ ಆದ್ರೆ ಕೆಲಸ ಅಲ್ಲ. ನೀವು ಸಾಯೋ ತನಕ ಸುತ್ತ ಆದ್ರೂ ದೇವರು ಭೇಟಿ ಆಗಂಗಿಲ್ಲ. ದೇವರು ಎಲ್ಲಿದಾನಂತಂದ್ರ ನಿಮ್ಮಲ್ಲಿನೇ ಅದಾನ, ನಿಮ್ಮಲ್ಲಿನೇ ಅದಾನ. ನೀವು ದೇವರಿಗಾಗಿ ಏನು ಮಾಡಬೇಕು ಅನ್ನೋದನ್ನ, ದೇವರಿಗೆ ಏನು ಬೇಕು ಅನ್ನೋದನ್ನ ನಾವು ಮೊದಲು ಪರಿಚಯ ಮಾಡಿಕೊಳ್ಳಬೇಕು. ಪರಮಾತ್ಮನಿಗೆ ಏನು ಬೇಕು ಹೇಳ್ರಿ ನೋಡೋನು. ಈಗ ನಿಮಗೆ ಏನು ಬೇಕು ಅಂತ ಕೇಳಿದ್ರೆ ನೀವೇನು ಬೇಕಾದ್ ಹೇಳ್ತೀರಿ, ಹೌದಿಲ್ರಿ? ನಿಮಗೇನು ಬೇಕ್ರಿ ಅಂತ ಕೇಳಿದ್ರೆ ನಮಗ ಬಂಗಾರ ಬೇಕು ಸ್ವಾಮಿ, ನಮಗ ಚಲೋ ಚಲೋ ಶೀರಿ ಬೇಕು ಸ್ವಾಮಿ, ನಮಗ ಚಂದ ಮಾತು ಕೇಳು ಮಕ್ಕಳು ಬೇಕು ಸ್ವಾಮಿ, ಚಂದ ಮಾತು ಕೇಳು ಗಂಡ ಬೇಕು ಸ್ವಾಮಿ, ನಮ್ಮ ಮನ್ಯಾಗ ಕಾರ್ ಬೇಕು, ದೊಡ್ಡ ಮನಿ ಬೇಕು, ಬರ್ಷನ್ ಬೇಕು, ಆನಂತರ ಮನ್ಯಾಗ ಆಳು ಬೇಕು, ಕಾಳು ಬೇಕು, ದೊಡ್ಡ ಮನಿ, ದೊಡ್ಡ ಸೋಫಾ, ದೊಡ್ಡ ಟಿವಿ ಎಲ್ಲ ಬೇಕು ಸ್ವಾಮಿ ನಮಗ, ಹೌದಿಲ್ಲ? ನಿಮಗ ಏನು ಬೇಕ್ರಿ ಅಂತ ಕೇಳಿದ್ರೆ ಇದನ್ನೆಲ್ಲ ನೀವು ಹೇಳ್ತೀರಿ. ಆದರೆ ಇದನ್ನ ಪರಮಾತ್ಮಗ ಕೇಳ್ರಿ, ಹೇ ಪರಮಾತ್ಮ ನಿನಗೆ ಏನು ಬೇಕಪ್ಪ, ನಿನಗೆ ಏನು ಬೇಕು ಅಂತ ನೀವು ಕೇಳಿದ್ರೆ ಪರಮಾತ್ಮ ಏನು ಬೇಡ್ತಾನಂತೀರಿ? ನಿಮಗತೆ ನನಗ ರೊಕ್ಕ ಬೇಕು, ರೊಕ್ಕ ಕೊಡಂತ. ನೀವು ನಿಮಗ ರೊಕ್ಕ ಕೊಡವ ಅವ, ನಿಮಗ ಜಮೀನು ಕೊಡವನ ಅವ. ಈ ಜಗತ್ತಿನೊಳಗ ಮಹಾದಾನಿ ಅಂತಂದ್ರ ಪರಮಾತ್ಮ. ಈ ಜಗತ್ತಿನೊಳಗ ಎಲ್ಲಾನು ನಿಮಗಾಗಿ ಫ್ರೀ ಕೊಡವಂದ್ರ ಪರಮಾತ್ಮ. ನಿಮ್ಮ ಕಡೆ ರೊಕ್ಕ ಬೇಡ್ತಾನವ? ನಿಮ್ಮ ಕಡೆ ರೊಕ್ಕ, ನಿಮ್ಮ ಕಡೆ ಅರಿವಿ, ನಿಮ್ಮ ಕಡೆ ಹೊಲ, ನಿಮ್ಮ ಕಡೆ ಮನಿ ಬೇಡ್ತಾನವ? ಬೇಡಂಗಿಲ್ಲ. ಕೊಡವನೇ ಅವನೇ ಅದಾನ. ಅವನಂತ ದಾನಿನೇ ಜಗತ್ತಿನೊಳಗೆ ಯಾರೂ ಇಲ್ಲ. ಬಸವಣ್ಣವ್ರು ಹೇಳಿಲ್ಲ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುಣ್ಣಿ ಮಾನವರ ನೇನೆಂಬೆ ರಾಮನಾಥ. ನೋಡ್ರಿ, ಇದನ್ನೆಲ್ಲ ಯಾರು ಕೊಟ್ಟಾರ? ಪರಮಾತ್ಮ ಕೊಟ್ಟಿಲ್ಲ? ಈಗ ನೀವು ಕುಂತೀರಲ್ಲ, ಈ ನೆಲ, ಈ ಭೂಮಿ, ಇದು ಯಾರದರಿ?
ಇದು ಪರಮಾತ್ಮಂದದ. ಇಳೆ ನಿಮ್ಮ ದಾನ, ಇಳೆ ಅಂದ್ರೆ ಭೂಮಿ, ಬೆಳೆ ನಿಮ್ಮ ದಾನ. ಆ ಇಳೆಯೊಳಗೆ ಬರ್ತಕ್ಕಂಥ ಬೆಳೆ, ಕಬ್ಬು, ಜ್ವಾಳ, ಇದೆಲ್ಲ ಬರ್ತಕ್ಕಂಥದ್ದು ಪರಮಾತ್ಮನ ಕೃಪೆಯಿಂದ ಬರ್ತದ, ಅವನ ಆಶೀರ್ವಾದದಿಂದ ಬರ್ತದ, ಅವನ ದಾನದಿಂದ ಬರ್ತದ. ನೀವ್ ಯಾರು ತಯಾರು ಮಾಡಾಕ ಆಗಂಗಿಲ್ಲ ನಿಮಗ. ಆಗುತ್ತದರಿ? ಆಗಂಗಿಲ್ಲ. ಇದೆಲ್ಲವನ್ನ ಪರಮಾತ್ಮ ಫ್ರೀಯಾಗಿ ಕೊಟ್ಟಾನ ನಿಮಗ. ನಿಮ್ಮಿಂದ ಆ ಹೊಲ, ಮಣಿ, ರೊಕ್ಕ, ರೂಪಾಯಿ ಏನೂ ಕೇಳಂಗಿಲ್ಲ ಅವ. ಮತ್ತೇನ್ ಕೇಳ್ತಾನಂತಂದ್ರ ಅವ ಅಂತಾನ, ಪರಮಾತ್ಮ ನನಗೆ ಏನೂ ಕೊಡೋದು ಬೇಡಪ್ಪ, ನೀ ನನಗೇನು ಕೊಡು ಅಂತಂದ್ರ ಒಳ್ಳೆಯ ಭಕ್ತಿಯನ್ನು ಮಾತ್ರ ಕೊಡು. ನಿಮ್ಮಲ್ಲಿ ಪರಮಾತ್ಮ ಸಾಹುಕಾರ ಅದಿರಂತ ನಿಮಗ ಭೇಟಿ ಆಗಂಗಿಲ್ಲ, ನೀವು ದೊಡ್ಡ ನೌಕರಿ ಅದಿರಂತ ನಿಮಗ ಭೇಟಿ ಆಗಂಗಿಲ್ಲ, ನೀವು ದೊಡ್ಡ ಜಮೀನ್ದಾರ ಅದಿರಂತ ನಿಮಗ ಭೇಟಿ ಆಗಂಗಿಲ್ಲ, ನೀವು ಬಹಳ ಚಂದ ಅದಿರಂತ ನಿಮಗ ಭೇಟಿ ಆಗಂಗಿಲ್ಲ ಪರಮಾತ್ಮ. ಆದ್ರೆ ಯಾರಿಗೆ ಭೇಟಿ ಆಗ್ತಾನ ಪರಮಾತ್ಮ ಅಂದ್ರ ಯಾರಲ್ಲಿ ಭಕ್ತಿ ಅದ. ಪರಮಾತ್ಮ ಭಕ್ತಿಗೆ ಸೋಲ್ತಾನೆ, ಭಕ್ತಿಗೆ ಒಲಿತಾನೆ, ಭಕ್ತಿಗೆ ಕೃಪಾ ಮಾಡ್ತಾನೆ ಪರಮಾತ್ಮ. ಆದ್ರೆ ನೀವು ಮತ್ತೊಂದೇನು ಮಾಡಬೇಡ್ರಿ, ದೇವರ ಸಲಾಗಿ, ದೇವರ ಸಲಾಗಿ ಬರೀ ಭಕ್ತಿ ಮಾಡ್ರಿ ಸಾಕು. ಭಕ್ತಿ ಮಾಡಿದ್ರಿ ಅಂತಂದ್ರ ಅವ ನಿಮಗೆ ಯಾವಾಗ ಬೇಕಾದಾಗ ಭೇಟಿ ಆಗ್ತಾನ, ಯಾವಾಗ ಬೇಕಾದಾಗ. ರಾತ್ರಿ ಅಂದ್ರ ರಾತ್ರಿ, ಹಗಲಿ ಅಂದ್ರ ಹಗಲಿ, ಈಗ ಸದ್ದ ಅಂದ್ರ ಈಗ ಸದ್ದ. ಆದ್ರ ನಿಮ್ಮಲ್ಲಿ ಅಂತಹ ಪರಮ ಪವಿತ್ರವಾದ ಭಕ್ತಿ ಇರಬೇಕು. ಏನ್ರಿ, ಹಿಂದಿನ ಇತಿಹಾಸದೊಳಗ ಹೆಂಗ ಭಕ್ತಿ ಮಾಡ್ಯಾರಂತಂದ್ರ ಪರಮಾತ್ಮ ಕೆಲವೊಬ್ಬರು ಮನ್ಯಾಗ ಕಸ ಹೊಡಿಗನ್ರಿ, ಕಸ. ಒಬ್ಬೊಬ್ಬರು ಮನ್ಯಾಗ ಬಾಣೆತನ ಮಾಡ್ಯಾನ, ಒಬ್ಬೊಬ್ಬರ ಮನ್ಯಾಗ ಗಡಿಗೆ ಮಾಡ್ಯಾನ, ಒಬ್ಬೊಬ್ಬರ ಮನ್ಯಾಗ ಕುದುರಿ ಲದ್ದಿ ತೆಗೆದಾನ ಪರಮಾತ್ಮ. ಹೆಂಗಿರ್ಬೇಕ್ರಿ ಅವ್ರು, ಎಷ್ಟು ಭಕ್ತಿ ಮಾಡಿರ್ಬೇಕು. ಪರಮಾತ್ಮನನ್ನ ಮನೆಗೆ ಕರೆಸುವಂತಹ ತಾಕತ್ತು ಯಾವುದರಲ್ಲಿ ಅದ ಅಂತಂದ್ರ ಭಕ್ತಿಯಲ್ಲಿ ಮಾತ್ರ ಅದ ಪುಣ್ಯಾತ್ಮರೇ. ನೀವು ಏನೇ ಕೆಲಸ ಮಾಡ್ರಿ, ನೀವು ಮಾಡುವ ಕೆಲಸದೊಳಗ ಭಕ್ತಿ ತುಂಬಿರ್ಬೇಕು, ಭಕ್ತಿ ತುಂಬಿರ್ಬೇಕು. ಅದು ಹೆಂಗ್ರಿ ಸ್ವಾಮಿ? ಕರ್ಚಿಕಾಯಿ ಮಾಡುವಾಗ ನಾವು ಹೂರ್ಣ ತುಂಬುದು ಗೊತ್ತದ ನಮಗ, ಭಕ್ತಿ ತುಂಬುದು ಗೊತ್ತಿಲ್ಲ. ಕರ್ಚಿಕಾಯಿ ಮಾಡಿರಿ ಇವತ್ತ? ಮಾಡಿರಿ? ಮಾಡಿರಿ ಇಲ್ಲ? ಹೋಳಿಗೆ ಮಾಡಿರಿ? ಹೋಳಿಗೆ ಕೂಡ ಶೀಕಣಿ ಮಾಡಿರಿ? ಶೀಕಣಿ ಎಲ್ಲಿ ತರು ಸ್ವಾಮಿ ಅನ್ಬೇಕು ನಿಂತಿರ್ಬೇಕು. ಇವತ್ತು ನಮ್ಮ ಭೀಮಶಪ್ಪಣ್ಣ ಅವ್ರು ಹೇಳಿದ್ರು, ಇವತ್ತು ಹೋಳಿಗೆ ಶೀಕಣಿ ಮಾಡ್ಯಾರ ಉಣ್ತೀರಿ ಅಂತಂದ್ರು. ಕೇಳ್ತೀವನ್ರಿ, ಹಿಂಗ ಉಣ್ಣುದಲ್ಲಿ ಇಲ್ಲಿಂತ್ರ ಉಣ್ತೀವ್ರಿ ನಾವು ಅಂತೀವಿ ನಾವು. ಯಾಕಂದ್ರೆ ನಾವು ಮೊದಲೇ ಹುಗ್ಗಿ ಸ್ವಾಮಿಗಳು, ಬೆಲಚ ತಿನ್ನವರು.
ಹೋಳಿಗೆಯೊಳಗ ಹೂರ್ಣ ಹೆಂಗ ತುಂಬುತ್ತೀರಿ, ಕರ್ಚಿಕಾಯದೊಳಗೆ ಹೆಂಗ ಹೂರ್ಣ ತುಂಬುತ್ತೀರಿ, ಹಂಗ ನಿಮ್ಮ ಹೃದಯದೊಳಗ ಭಕ್ತಿ ತುಂಬಬೇಕು. ಭಕ್ತಿ ತುಂಬಿದ್ರಿ ಅಂತಂದ್ರ ಪರಮಾತ್ಮ ಎಲ್ಲಿ ಇರ್ತಾನ ಅಲ್ಲಿಂತ್ರ ಓಡಿ ಬರ್ತಾನ, ಅಲ್ಲಿಂತ್ರ ಓಡಿ ಬರ್ತಾನ. ಭಕ್ತಿಗೆ ಮಾತ್ರ ಸೋಲ್ತಾನೆ ಪರಮಾತ್ಮ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರ ನೋಡ್ರಿ, ಏನಂತಂದ್ರೆ ನಾದ ಪ್ರಿಯ ಶಿವನೆಂಬರು ನಾದ ಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯ ಶಿವನಲ್ಲವಯ್ಯ, ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ವೇದವ ನೋದಿದ ಬ್ರಹ್ಮಣ ಶಿರ ಹೋಯಿತು. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಯಾವುದಕ್ಕೆ ಪ್ರಿಯದನ್ರಿ ಪರಮಾತ್ಮ? ಕೊನೆ ಸಾಲಿನಾಗ ಬರೀತಾರ ನೋಡ್ರಿ ಅವ್ರು, ಏನು? ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಭಕ್ತಿ ಮ್ಯಾಗ ಬಹಳ ಪ್ರೀತಿ ಅದಾನಂತ್ರಿ ಅವ. ನೀವ್ ಯಾಗ ಎದರ ಮ್ಯಾಗ ಬಹಳ ಪ್ರೀತಿ ಇದೀರಿ? ಸುಮ್ ಅಂತೀರಿ ಹಂಗ, ಗಂಡನ ಮ್ಯಾಗ ಪ್ರೀತಿ ಇದೀರಿ, ಬಂಗಾರ ಮ್ಯಾಗ ಪ್ರೀತಿ ಇದೀರಿ. ನಾವು ಎದೆದ್ರ ಮೇಲೋ ಪ್ರೀತಿ ಅದೀವಿ, ಆದ್ರ ಪರಮಾತ್ಮ ಭೇಟಿ ಆಗೋದಿಲ್ಲ. ಪರಮಾತ್ಮ ಯಾವುದಕ್ಕೆ ಸೋಲ್ತಾನಂತಂದ್ರ ಭಕ್ತಿಗೆ ಮಾತ್ರ ಸೋಲ್ತಾಂತ ಎಂದಿರ, ಭಕ್ತಿಗೆ ಮಾತ್ರ. ನಿಮಗೊಂದು ಪ್ರಸಂಗ ಹೇಳ್ತೀನಿ ನಾನು. ಕೃಷ್ಣ ಪರಮಾತ್ಮ ಒಂದ್ಸಾರಿ ಬಹಳ ಕಾಡ್ತಿದ್ದಂತ ಅವುಗ ಯಶೋಧ ಅವರ ತಾಯಿ, ಕೃಷ್ಣನ ತಾಯಿ, ಹಡದಕ್ಕಿ ದೇವಕಿ, ಆದ್ರೆ ಅವನ್ನ ಜೋಪಾನ ಮಾಡಿದಕ್ಕೆ ಯಾರು ಅಂತಂದ್ರ ಯಶೋಧ. ಯಶೋಧಾನ ಮನೆಯೊಳಗೆ ಬಿಟ್ಟಿದ್ರು ಕೃಷ್ಣನನ್ನ. ಅವರವ್ವ ಅಪ್ಪ ಜೈಲ್ನಾಗಿದ್ರು. ಕೃಷ್ಣನ ಸಣ್ಣಾಗಿರ್ತಾಗ ತಂದ ಯಾರು ಜೋಪಾನ ಮಾಡಿದ್ರು ಅಂತಂದ್ರ ಯಶೋಧ ಜೋಪಾನ ಮಾಡ್ತಿದ್ಲು. ಏಟ್ ಹುಡುಗ ಅಂದ್ರೆ 2-3 ವರ್ಷದ ಹುಡುಗ, 2-3 ವರ್ಷದ ಹುಡುಗ ಹೆಂಗ ಓಡಾಡ್ತಿತ್ತು, ಬಹಳ ಓಡಾಡ್ತಿತ್ತು. ಹಂಗ ಸ್ವಲ್ಪ ದೊಡ್ಡದಾಗಿ 3, 4, 5 ವರ್ಷದ ಹುಡುಗ ಅವ್ರ ಎಷ್ಟು ಚಂದ ಶೃಂಗಾರ ಮಾಡ್ತಿದ್ಲು ಕೃಷ್ಣಗ. ಚಂದ ಜುಟ್ಟುಲ ಕಟ್ಟಿ, ಅದಕ್ಕೆ ಹೂವು ಹಾಕಿ, ಅದಕ್ಕೆ ನೌಲುಗರಿ ಕಟ್ಟಿ, ಕೈಯಾಗ ಇಲ್ಲಿ ಏನ ಬಂಗಾರ ಸಾಮಾನ, ಇಲ್ಲಿ ಬಂಗಾರ ಸಾಮಾನ, ಇಲ್ಲಿ ಬಂಗಾರ ಸಾಮಾನ, ಪೀತಾಂಬರದ ಸಣ್ಣ ದೋತ್ರಗತೆ ಉಡಿಸಿ, ಕೊಳ್ಳಾಗ ಅಂತಾವ್ ಇಂತಾವ್ ಮುತ್ತಿನ ಹಾರ ಹಾಕಿ, ಏನ್ ಕೃಷ್ಣನ್ ಎಷ್ಟು ಶೃಂಗಾರ ಮಾಡ್ತಿದ್ಲ ಅವ್ರವ್ವ. ನೋಡಿರಿ ನೀವು ಫೋಟೋದಾಗ ನೋಡಿರಲ್ಲ, ಟಿವಿಯಾಗ ನೋಡಿರಲ್ಲ, ಕೃಷ್ಣನ್ ಅವ್ರವ್ವ ಎಷ್ಟು ಶೃಂಗಾರ ಮಾಡ್ತಿದ್ಲು. ನೀವು ಮಾಡ್ತೀರ ಹಂಗ? ನೀವಿಲ್ಲ. ನೀವ್ ಹೆಂಗ ಶೃಂಗಾರ ಮಾಡಿದ್ರ ಡೈಪರ್ ಹಾಕಿ ಅದ್ರ ಮ್ಯಾಗ ಪ್ಯಾಂಟ್ ಹಾಕಿ, ಅದ್ರ ಮ್ಯಾಗ ದೊಡ್ಡ ಒಂದು ಅಂಗಿ ಜಾಕೆಟ, ನೀವು ಹಿಂಗ ಹಾಕಿ ಶೃಂಗಾರ ಮಾಡೋರು. ಆದ್ರ ನಮ್ಮ ಮಕ್ಕಳನ್ನ ಹೆಂಗ ಶೃಂಗಾರ ಮಾಡೋರು? ಅಷ್ಟು ಚಂದ ಶೃಂಗಾರ ಮಾಡ್ತಿದ್ಲು. ಬಹಳ ಕಾಡ್ತಿದ್ದ ಕೃಷ್ಣ. ಬಹಳ ಕಾಡುವ ಸಂದರ್ಭದೊಳಗ ಏನ್ ಮಾಡ್ತಿದ್ಲು ಅಂತಂದ್ರ, ಆ ಯಶೋಧ ಒಂದು ದಿವಸ ಅಮಾಸಿತ್ತೋ ಹುಣಿವಿತ್ತೋ ಕೆಲಸ ಮಾಡ್ಬೇಕಾಗಿತ್ತು. ಅದಕ್ಕ ಇನ್ನು ಕಾಡ್ತಾನಂತ ತಿಳ್ಕೊಂಡು ಹೊರಗೆ ಒಂದು ಬೇವಿನ ಗಿಡ ಇತ್ತು. ಏನ್ರಿ, ಮಣಿ ಮುಂದೆ ಬೇವಿನ ಗಿಡ ಇತ್ತು. ಎಳ್ಕೊಂಡು ಬಂದ್ಲು ಕೃಷ್ಣನ್ನ. ಎಳ್ಕೊಂಡು ಬಂದು ತಂದು ಬೇವಿನ ಗಿಡಕ್ಕೆ ನಿಂದ್ರಿಸಿ ಹಗ್ಗ ತಗೊಂಡು ಸುತ್ತಾದ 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 ಮನಗಂಡ ರಿಕ್ಕಂಗ ಬಿಗಿದ್ಲು, ಕೃಷ್ಣನ ಕಟ್ಟಿದ್ಲು. ಕೃಷ್ಣ ಅವನೊಬ್ಬ ಅವತಾರಿ ಪುರುಷ. ಕೃಷ್ಣ ಅಂತಂದ್ರ ಅದು ಒಂದು ಅವತಾರ. 10 ಅವತಾರಗಳಲ್ಲಿ ಕೃಷ್ಣ ಅವತಾರ ಅಂತಂದ್ರ ಅದು ಶ್ರೇಷ್ಠ ಅವತಾರ, ಅದಕ್ಕೆ ಪೂರ್ಣ ಅವತಾರ ಅಂತ ಕರೀತಾರೆ. ಬಹಳ ದೊಡ್ಡ ಶ್ರೇಷ್ಠ ಅವತಾರ ಕೃಷ್ಣ ಪರಮಾತ್ಮ. ಅವನೊಬ್ಬ ದೊಡ್ಡ ದೇವತೆ, ಅವನಿಗೆಲ್ಲ ಗೊತ್ತಿತ್ತು. ಅವ್ರವ್ವ ಗಿಡಕ್ಕೆ ಕಟ್ಟಿದ ಕೂಡಲೇ ಕೃಷ್ಣ ಅಂತಿದ್ದಂತ ಮನಸ್ಸಿನಾಗ, ಯಶೋಧ ಯಶೋಧ, ಈ ಜಗತ್ತನ್ನ ನಿಯಾಮಕ ಮಾಡತಕ್ಕಂತ ಪರಮಾತ್ಮ ನಾನು. ಈ ಜಗತ್ತು ನಡಿಬೇಕಾದ್ರೆ ನನ್ನ ಸಂಕಲ್ಪದಿಂದ ನಡೀತದ. ಈ ಜಗತ್ತಿನೊಳಗೆ ನನ್ನನ್ನು ಬಂಧನ ಮಾಡುವವರು ಯಾರೂ ಇಲ್ಲ. ಇಡೀ ಜಗತ್ತನ್ನೇ ನನ್ನ ಬಂಧನದೊಳಗೆ ನಾನು ಇಟ್ಕೋತೀನಿ. ಆದ್ರೆ ಇವತ್ತ ನೀನು ನನ್ನ ತಾಯಿ, ನನ್ನ ಜಾಕೆ ಮಾಡೋದಕ್ಕೆ ನನಗ ಹಾಲು ಹಾಕಿ ಬೆಳೆಸಿ ಅನ್ನೋ ಕಾರಣಕ್ಕ ನನ್ನ ಇಲ್ಲಿ ಹಗ್ಗದ್ಲೆ ಕಟ್ಟಿಯಲ್ಲ ಕಂಬಕ್ಕ, ನನ್ನ ಹಗ್ಗದ್ಲೆ ಕಟ್ಟಿಯಲ್ಲ ಬೇವಿನ ಗಿಡಕ್ಕ. ನೀ ಕಟ್ಟಿದ ಹಗ್ಗ ಇದು ಹಗ್ಗ ಅಲ್ಲ, ಇದು ಸರಪಣಿ ಇದ್ರೂ ಇದನ್ನ ಕಿತ್ಕೊಂಡು ಹೋಗಿದ್ ನಾನು. ಏನ್ ದೊಡ್ಡದಲ್ಲ ನನಗ ಸರಪಣಿ ಕಿತ್ಕೊಂಡು ಹೋಗುದು.